ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಕೋಟೆ ಶ್ರೀ ಪ್ರಸನ್ನ ವೆಂಕಟರಮಣನ ದೇವಾಲಯಕ್ಕೆ ಬಂದಿದ್ದೇವೆ. ಶ್ರಾವಣ ಮಾಸದ ಮೊದಲನೆಯ ಶನಿವಾರದಂದು ದೇವಸ್ಥಾನವನ್ನು ತೋರಿಸ್ತಾ ಇದ್ದೀವಿ. ಸ್ಲಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಆ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರ್ಗೂ ಮೇಲೂ ಹಾಗೂ ಎಲ್ಲ ವಯಸ್ಸು ಮೇಲೂ ಸದಾ ಇರಲಿ. ಈಗ ಸ್ವಾಮಿಗೆ ಅರ್ಚನೆ ನಡೀತಾ ಇದೆ. ತದನಂತರ ಮಹಾಮಂಗಳಾರತಿ. ಮಹಾಮಂಗಳಾರತಿ ಸಮಯದಲ್ಲಿ ಒಂದು ಅದ್ಭುತ ನಡೆಯುತ್ತದೆ ನೋಡಿ. ಸ್ವಾಮಿಯ ಮೇಲೆ ಇರುವ ಹೂವು ಬಲಗಡೆ ಬೀಳುತ್ತದೆ ಮಹಾಮಂಗಳಾರತಿಯ ಸಮಯದಲ್ಲಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನು ನೋಡಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಓಂ ನಮೋ ನಾರಾಯಣಾಯ, ಓಂ ನಮೋ ವೆಂಕಟೇಶಾಯ, ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ. ನೋಡಿ, ಈಗ ಸ್ವಾಮಿಯ ಮೇಲಿಂದ ಬಲಗಡೆ ಹೂ ಬೀಳುತ್ತಿದೆ. ವೀಕ್ಷಿಸಿ, ಕಣ್ತುಂಬಿಕೊಳ್ಳಿ. ಮಹಾಮಂಗಳಾರತಿ ಸಮಯದಲ್ಲಿ ಸರಿಯಾಗಿ ಬಲಗಡೆ ಹೂ ಬಿದ್ದಿದೆ. ಈಗ ಸ್ವಾಮಿಗೆ ಮಹಾಮಂಗಳಾರತಿನ ಆಯಿತು. ಉತ್ಸವ ಮೂರ್ತಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವಿಯ ಉತ್ಸವ ಮೂರ್ತಿಯನ್ನು ಕಣ್ತುಂಬಿಕೊಳ್ಳಿ. ದರ್ಪಣ ಮಂದಿರದಲ್ಲಿ ಇಟ್ಟಿದ್ದಾರೆ. ಇಂದು ಶ್ರಾವಣ ಮಾಸದ ಶನಿವಾರದಂದು ವಿಶೇಷವಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಅಮ್ಮನವರಿಗೂ ಸಹ ಮಹಾಮಂಗಳಾರತಿ ನಡೆಯುತ್ತೆ, ಕಣ್ತುಂಬಿಕೊಳ್ಳಿ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀಂಚ ವಿದ್ಮಹೇ ವಿಷ್ಣುಪತ್ನೀಂಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಜೈ ವೀರ ಹನುಮಾನ್ ಕಿ ಜೈ, ಬಜರಂಗ್ ಬಲಿ ಕಿ. ಈ ಸ್ವಾಮಿಗೂ ಕೂಡ ಈಗ ಮಹಾಮಂಗಳಾರತಿ ನಡೆಯುತ್ತೆ, ವೀಕ್ಷಿಸಿ. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ವೀರ ಹನುಮಾನ್ ಕಿ ಜೈ, ಬಜರಂಗ ಬಲಿ ಕಿ. ಅಮ್ಮನವರ ಸನ್ನಿಧಾನ ಪಕ್ಕದಲ್ಲಿ ಗುರುಗಳ ಸನ್ನಿಧಾನವೂ ಕೂಡ ಇದೆ. ನಮ್ಮ ಚಾನಲ್ಗೆ ನಾವು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.